ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ವರ್ಧನ ಸಾಮ್ರಾಜ್ಯದ ಇತಿಹಾಸದ ಬಗ್ಗೆ ನೋಡ್ತಾ ಹೋಗೋಣ. Very very important topic. Karnataka T E T, P D O, village accountant officer, S D, F D A, P C, P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ ವರ್ಧನ ಸಾಮ್ರಾಜ್ಯದ ಇತಿಹಾಸ. ಈ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳು ಬರಬಹುದು ಅಂತೇಳಿ ನಾವು ಇವತ್ತು ಚರ್ಚೆಯನ್ನು ಮಾಡ್ತಾ ಹೋಗೋಣ. ಈ ಟಾಪಿಕನ್ನು ಅಧ್ಯಯನ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಅಂತ ಹೇಳ್ತಾ ಬನ್ನಿ ನಾವು ವರ್ಧನ ಸಾಮ್ರಾಜ್ಯದ ಕುರಿತು ಸಂಕ್ಷಿಪ್ತವಾಗಿ ಅಧ್ಯಯನವನ್ನು ಮಾಡ್ತಾ ಹೋಗೋಣ. ಗುಪ್ತ ಸಾಮ್ರಾಜ್ಯದ ಅವನತಿಯ ನಂತರ ಉತ್ತರ ಭಾರತದಲ್ಲಿ ಅನೇಕ ಚಿಕ್ಕ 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 ಸಂಸ್ಥಾನಗಳು ಸ್ಥಾಪಿಸಲ್ಪಟ್ಟವು. ಅವುಗಳಲ್ಲಿ ವರ್ಧನ ಸಾಮ್ರಾಜ್ಯವು ಕೂಡ ಒಂದು. ಈ ಸಾಮ್ರಾಜ್ಯದ ಸ್ಥಾಪಕ ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದ್ರೆ ಪ್ರಭಾಕರ ವರ್ಧನ ಅಂತೇಳಿ ಪ್ರಶ್ನೆ ಆಗ್ತದೆ ನೋಡ್ರಿ. ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದ್ರೆ ಪ್ರಭಾಕರ ವರ್ಧನ. ಅವನ ರಾಜಧಾನಿ ಯಾವುದಾಗಿತ್ತಂದ್ರೆ ಥಾನೇಶ್ವರ ಆಗಿತ್ತು ಅಂತ. ಥಾನೇಶ್ವರ ಪ್ರಭಾಕರ ವರ್ಧನ ರಾಜಧಾನಿ ಥಾನೇಶ್ವರ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಪ್ರಶ್ನೆ ಆಗ್ತದೆ. ಯಾವ ರೀತಿ ಪ್ರಶ್ನೆಗಳು ಆಗ್ತಾವತ್ತಂದ್ರೆ ವರ್ಧನ ಸಾಮ್ರಾಜ್ಯದ ಸ್ಥಾಪಕ ಯಾರಂತಂದ್ರೆ ಪ್ರಭಾಕರ ವರ್ಧನ, ಅವನ ರಾಜಧಾನಿ ಯಾವುದಂತಂದ್ರೆ ಥಾನೇಶ್ವರ ಆಗಿತ್ತು. ಹೀಗಾಗಿ ಇವರನ್ನು ಥಾನೇಶ್ವರದ ವರ್ಧನರೆಂದು ಕರೆಯಲಾಗ್ತಾ ಇತ್ತು. ಪ್ರಭಾಕರ ವರ್ಧನ ಬಹಳಷ್ಟು ಶಕ್ತಿಶಾಲಿಯೂ ಶೂರನೂ ಆಗಿದ್ದ. ಆತನಿಗೆ ಪ್ರಭಾಕರ ವರ್ಧನಿಗೆ ರಾಜವರ್ಧನ, ಹರ್ಷವರ್ಧನ ಹಾಗೂ ರಾಜಶ್ರೀ ಎಂಬ ಮೂರು ಮೂವರು ಮಕ್ಕಳಿದ್ದರು ಅಂತೇಳಿ ನಾವು ಇಲ್ಲಿ ಅಧ್ಯಯನ ಮಾಡ್ತೀವಿ. ರಾಜವರ್ಧನ, ಹರ್ಷವರ್ಧನ, ರಾಜಶ್ರೀ ಎಂಬ ಮೂವರು ಮಕ್ಕಳಿದ್ದರು. ಪ್ರಭಾಕರ ವರ್ಧನ ವರ್ಧನನ ಮರಣದ ನಂತರ ರಾಜವರ್ಧನ ಪಟ್ಟಕ್ಕೆ ಬಂದನು. ಈ ಪ್ರಭಾಕರ ವರ್ಧನ ಮರಣದ ನಂತರ ರಾಜವರ್ಧನ ಪಟ್ಟಕ್ಕೆ ಬಂದನು. ಆದರೆ ದುರ್ ದುರ್ದೈವದಿಂದ ಆತನ ಕೊಲೆ ಆಗ್ತದೆ. ಹೀಗಾಗಿ ಹರ್ಷವರ್ಧನ ಕ್ರಿಸ್ತಶಕ ಆರುನೂರ ಆರರಿಂದ ಕ್ರಿಸ್ತಶಕ ಆರುನೂರ ನಲವತ್ತ ಆರವರೆಗೆ ರಾಜ್ಯಭಾರವನ್ನು ಮಾಡ್ತಾನೆ. ಯಾರಂತಂದ್ರೆ ಹರ್ಷವರ್ಧನ. ಹರ್ಷವರ್ಧನನು ಮಾಳವ ಹಾಗೂ ಕನೋಜದ ಮೇಲೆ ದಂಡೆತ್ತಿ ಹೋಗಿ ಬಹಳಷ್ಟು ಅಂತಂದ್ರೆ ಸದೆ ಬಡೆಯುತ್ತಾನೆ. ಹರ್ಷವರ್ಧನನ ತಂಗಿ ರಾಜಶ್ರೀಯನ್ನು ಮೌಖರಿಯ ಗ್ರಹವರ್ಮನಿಗೆ ವಿವಾಹ ಮಾಡಿಕೊಡಲಾಗ್ತದೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಹರ್ಷವರ್ಧನನ ತಂಗಿ ಯಾರಂತಂದ್ರೆ ರಾಜಶ್ರೀಯನ್ನು ಮೌಖರಿಯ ಗ್ರಹವರ್ಮನಿಗೆ, ಯಾರಿಗೆ? ಗ್ರಹವರ್ಮನಿಗೆ ವಿವಾಹ ಮಾಡಿಕೊಡಲಾಗ್ತದೆ.
ಮಾಳ್ವದ ದೇವಗುಪ್ತನು ಗ್ರಹವರ್ಮನನ್ನು ಕೊಲೆಗೈದು ರಾಜಶ್ರೀಯನ್ನು ಬಂಧನದಲ್ಲಿಟ್ಟಿರ್ತಾನೆ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಇಲ್ಲಿ ಹರ್ಷವರ್ಧನ ತಂಗಿಯಾದಂಥ ರಾಜಶ್ರೀಯನ್ನು ಮೌಖರಿಯ ದೊರೆಯಾದಂಥ ಗ್ರಹವರ್ಮನಿಗೆ ಕೊಟ್ಟು ವಿವಾಹ ಮಾಡಲಾಗ್ತದೆ. ಆದರೆ ರಾಜಶ್ರೀಯ ಮೇಲೆ ಮನಸ್ಸನ್ನು ಇಟ್ಟಿರುವಂಥ ಮಾಳ್ವದ ದೇವಗುಪ್ತನು ಗ್ರಹವರ್ಮನನ್ನು ಕೊಂದು ಏನು ಮಾಡ್ತಾನೆ ಅಂತಂದ್ರೆ ರಾಜಶ್ರೀಯನ್ನು ಬಂಧನದಲ್ಲಿ ಇಟ್ಟಿರ್ತಾನೆ. ಇದನ್ನು ಸಹಿಸದ ಇದನ್ನು ಇದನ್ನು ಸಹಿಸದ ಅಂದಿನ ರಾಜವರ್ಧನನು ಆತನ ಮೇಲೆ ದಂಡೆತ್ತಿ ಹೋಗಿ ಸೋಲಿಸಿರುತ್ತಾನೆ. ಮುಂದೆ ಗೌಡ ದೇಶದ ಶಶಾಂಕನು ಮಿತ್ರನ ವೇಷಧರಿಸಿ ಬಂದು ರಾಜವರ್ಧನನ ಕೊಲೆ ಮಾಡ್ತಾನೆ. ಮುಂದೆ ಅಂತಂದ್ರೆ ಗೌಡ ದೇಶದ ಶಶಾಂಕ ಏನು ಮಾಡ್ತಾನೆ ಅಂತಂದ್ರೆ ರಾಜವರ್ಧನನ ಅಂದರೆ ಮಿತ್ರನ ಒಂದು ವೇಷ ಧರಿಸಿಕೊಂಡು ಬಂದು ರಾಜವರ್ಧನನ ಕೊಲೆ ಮಾಡ್ತಾನೆ. ಹರ್ಷವರ್ಧನನ ಕುರಿತು ಅಧ್ಯಯನ ಮಾಡ್ತಾ ಹೋಗೋಣ. ಹರ್ಷವರ್ಧನ ಹರ್ಷವರ್ಧನನು ಬಲು ಶಕ್ತಿಶಾಲಿ ಸಾಮ್ರಾಟನಾಗಿದ್ದು ಸುಮಾರು ನಲವತ್ತು ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ. ಆತನ ಸಾಮ್ರಾಜ್ಯವು ಉತ್ತರದಲ್ಲಿ ಹಿಮಾಲಯದಿಂದ ಹಿಡಿದು ದಕ್ಷಿಣಕ್ಕಿರುವ ದಕ್ಷಿಣಕ್ಕಿರುವ ನರ್ಮದಾ ತೀರದವರೆಗೆ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿಯಿಂದ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರದವರೆಗೆ ವಿಸ್ತರಿಸಿತ್ತು ಅಂಥೇಳಿ ನಾವಿಲ್ಲಿ ಅಧ್ಯಯನ ಮಾಡ್ತೀವಿ. ಹರ್ಷವರ್ಧನನ ಧರ್ಮ. ಹರ್ಷವರ್ಧನನು ಹಿಂದೂ ಧರ್ಮದ ಅನುಯಾಯಿಯಾಗಿದ್ದರೂ ಮುಂದೆ ಬೌದ್ಧ ಬೌದ್ಧ ಮಹಾಯಾನ ಬೌದ್ಧ ಮಹಾಯಾನ ಪಂಥದ ಅನುಯಾಯಿ ಆಗಿರುವುದನ್ನು ಗಮನಿಸಬಹುದು. ಹೀಗೆ ಹರ್ಷ ನಂತರ ಹರ್ಷವರ್ಧನನ ಒಂದು ಸಮ್ಮೇಳನದ ಕುರಿತು ಅಧ್ಯಯನ ಮಾಡ್ತಾ ಹೋಗೋಣ. ಇದರ ಮೇಲೆ ಪ್ರಶ್ನೆ ಆಗ್ತದೆ. ಕ್ರಿಸ್ತಶಕ ಆರುನೂರ ನಲವತ್ನಾಲ್ಕರಲ್ಲಿ ಕನೋಜದಲ್ಲಿ ಬೃಹತ್ ಬೌದ್ಧ ಸಮ್ಮೇಳನ ನಡೆಸಿದ. ಹರ್ಷವರ್ಧನ ಏನು ಮಾಡ್ತಾನಂತಂದ್ರೆ ಕ್ರಿಸ್ತಶಕ ಆರುನೂರ ನಲವತ್ನಾಲ್ಕರಲ್ಲಿ ಕನೋಜದಲ್ಲಿ ಬೃಹತ್ ಬೌದ್ಧ ಸಮ್ಮೇಳನ ನಡೆಸಿದ. ಈ ಅವಧಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರಂತಂದ್ರೆ ಯುಎನ್ ಸಾಂಗ್. ಕ್ರಿಸ್ತಶಕ ಆರುನೂರ ನಲವತ್ನಾಲ್ಕರಲ್ಲಿ ಹರ್ಷವರ್ಧನ ಏನು ಮಾಡ್ತಂದ್ರೆ ಬೃಹತ್ತಾದ ಒಂದು ಬೌದ್ಧ ಸಮ್ಮೇಳನವನ್ನು ಕನೋಜದಲ್ಲಿ ಏರ್ಪಡಿಸಿದ. ಈ ಒಂದು ಅವಧಿಯಲ್ಲಿ ಭಾರತಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರಂತಂದ್ರೆ ಹಿವೆನ್ ಸಾಂಗ್ ಅಂತೇಳಿ. ಹಿವೆನ್ ಸಾಂಗ್ನನ್ನು ಗೌರವಿಸಿದ. ಸಮ್ಮೇಳನವು ಇಪ್ಪತ್ತ್ಮೂರು ದಿನಗಳವರೆಗೆ ವಿಜೃಂಭಣೆಯಿಂದ ನಡೀತದೆ. ಈ ಒಂದು ಬೌದ್ಧ ಸಮ್ಮೇಳನ ಅಂತಂದರೆ ಇಪ್ಪತ್ತ್ಮೂರು ದಿನಗಳವರೆಗೆ ಬಹಳಷ್ಟು ವಿಜೃಂಭಣೆಯಿಂದ ನಡೀತದೆ. ಕ್ರಿಸ್ತಶಕ ಆರುನೂರ ನಲವತ್ತೇಳರಲ್ಲಿ ಹರ್ಷವರ್ಧನ ಮರಣದ ನಂತರ ಸಾಮ್ರಾಜ್ಯ ಒಡೆದು ಹಾಳಾಯಿತು ಅಂತ ಹೇಳಿ ನೋಡ್ತೀವಿ. ವರ್ಧನ್ ಸಾಮ್ರಾಜ್ಯದ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಮುಖ ಅಂಶಗಳನ್ನು ನೋಡ್ತಾ ಹೋಗೋಣ. ಇದ್ರ ಮೇಲೆ ಪ್ರಶ್ನೆ ಆಗ್ತದೆ ನೋಡ್ರಿ. ಹರ್ಷವರ್ಧನರ ಸಾರಿ ವರ್ಧನರ ಪ್ರಸಿದ್ಧ ದೊರೆ ಯಾರಂತಂದ್ರೆ ಹರ್ಷವರ್ಧನ. ಪ್ರಶ್ನೆ ಆಗ್ತದೆ. ವರ್ಧನ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರಂತಂದ್ರೆ ಹರ್ಷವರ್ಧನ.
ವರ್ಧನರ ವರ್ಧನರ ರಾಜಧಾನಿ ಯಾವುದಾಗಿತ್ತಂದ್ರೆ ಥಾನೇಶ್ವರ. ಪ್ರಶ್ನೆ ಆಗ್ತದೆ, ವರ್ಧನ ರಾಜಧಾನಿ ಯಾವುದಾಗಿತ್ತಂದ್ರೆ ಥಾನೇಶ್ವರ. ತನ್ನ ರಾಜಧಾನಿಯನ್ನು ಥಾನೇಶ್ವರದಿಂದ ಕನೋಜ್ಗೆ ವರ್ಗಾಯಿಸಿದವನು ಯಾರಂತಂದ್ರೆ ಹರ್ಷವರ್ಧನ. ಹರ್ಷವರ್ಧನ ಏನು ಮಾಡ್ತಾರಂತಂದ್ರೆ ಮಾಡ್ತಾನಂತಂದ್ರೆ ತನ್ನ ಒಂದು ರಾಜಧಾನಿಯನ್ನು ಥಾನೇಶ್ವರದಿಂದ ಕನೋಜ್ಗೆ ಥಾನೇಶ್ವರದಿಂದ ಕನೋಜ್ಗೆ ವರ್ಗಾವಣೆಯನ್ನು ಮಾಡ್ತಾನೆ. ಯಾರು? ಹರ್ಷವರ್ಧನ. ಹರ್ಷಚರಿತೆ ಬರೆದವನು ಬಾಣಭಟ್ಟ. ಯಾರು? ಬಾಣಭಟ್ಟ. ಹರ್ಷವರ್ಧನನ ಸಹೋದರಿ ಯಾರಂತಂದ್ರೆ ರಾಜಶ್ರೀ. ಹರ್ಷವರ್ಧನನು ಸೋಲಿಸಿದ ದೊರೆ ಯಾರಂತಂದ್ರೆ ಇಮ್ಮಡಿ ಪುಲಕೇಶಿ. ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್. ಹರ್ಷವರ್ಧನನು ಸೋಲಿಸಿದ ದೊರೆ ಯಾರಂತಂದ್ರೆ ಇಮ್ಮಡಿ ಪುಲಕೇಶಿ. ನರ್ಮದಾ ಯುದ್ಧ ನಡೆದ ವರ್ಷ ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ ನರ್ಮದಾ ಯುದ್ಧ ನಡೀತದೆ. Very very important. Narmada ಯುದ್ಧ ನಡೆದಿರುವಂಥ ವರ್ಷ ಆರ್ನೂ ಕ್ರಿಸ್ತಶಕ ಆರುನೂರ ಮೂವತ್ತರಲ್ಲಿ. ನರ್ಮದಾ ಯುದ್ಧ ನಡೆದದ್ದು ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿ ನಡುವೆ. ನರ್ಮದಾ ಯುದ್ಧ ನಡೆದದ್ದು ಹರ್ಷವರ್ಧನ ಮತ್ತು ಇಮ್ಮಡಿ ಪುಲಿಕೇಶಿ ನಡುವೆ ನಡೆದಿರುವಂಥದ್ದು. ಹರ್ಷವರ್ಧನನು ರಚಿಸಿದ ಗ್ರಂಥಗಳು, ಇದರ ಮೇಲೆ ಪ್ರಶ್ನೆ ಆಗ್ತದೆ. S D, F D, P C, P S N ಪ್ರಶ್ನೆ ಆಗಿದೆ ನೋಡ್ರಿ. ಹರ್ಷವರ್ಧನನು ರಚಿಸಿದ ಪ್ರಮುಖ ಗ್ರಂಥಗಳು ಯಾವತ್ತಂದ್ರೆ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕಾ ಅಂಥೇಳಿ ಮೂರು ಗ್ರಂಥಗಳನ್ನು ರಚ ರಚಿದನು ರಚಿಸಿದನು. ಹರ್ಷವರ್ಧನ ರಚಿಸಿದ ಗ್ರಂಥಗಳು ಯಾವತ್ತಂದ್ರೆ ರತ್ನಾವಳಿ, ನಾಗಾನಂದ, ಪ್ರಿಯದರ್ಶಿಕಾ ಎಂಬ ಮೂರು ಗ್ರಂಥಗಳನ್ನು ರಚಿಸಿದ. ವರ್ಧನರ ಕಾಲದಲ್ಲಿ ಸೇನಾಪತಿಗೆ ವರ್ಧನರ ಒಂದು ಕಾಲದಲ್ಲಿ ಸೇನಾಪತಿಗೆ ಉಪಬಲಾಧಿಕೃತ, ಕಂದಾಯ ಮಂತ್ರಿಗೆ ಭೋಗಪತಿ ಎಂಬ ಹೆಸರಿತ್ತು. ವರ್ಧನರ ಕಾಲದಲ್ಲಿ ಸೇನಾಪತಿಗೆ ಉಪಬಲಾಧಿಕೃತ, ಕಂದಾಯ ಮಂತ್ರಿಗೆ ಭೋಗಪತಿ ಎಂಬ ಹೆಸರಿತ್ತು. ವರ್ಧನ ಸಾಮ್ರಾಜ್ಯವನ್ನು ಭುಕ್ತಿ, ವಿಷಯ, ಪಥಕ, ಗ್ರಾಮ ಎಂದು ವಿಂಗಡಿಸಲಾಗಿತ್ತು. ಹರ್ಷವರ್ಧನ ಏರ್ಪಡಿಸಿದ ಧರ್ಮ ಸಮ್ಮೇಳನ ಪ್ರಯಾಗ ಎಲ್ಲಿತ್ತಂದ್ರೆ ಪ್ರಯಾಗದ ಒಂದು ಅಲಹಾಬಾದ್ನಲ್ಲಿ ನಡೆಯಿತು. ಹರ್ಷವರ್ಧನ ಏರ್ಪಡಿಸಿದ ಧರ್ಮ ಸಮ್ಮೇಳನ ಯಾವುದಂತಂದ್ರೆ ಪ್ರಯಾಗ ಅಲಹಾಬಾದ್ನ ಅಲಹಾಬಾದ್ನಲ್ಲಿ ನಡೆದಿರುವಂಥದ್ದು. ಕನೌಜ್ನಲ್ಲಿ ಹರ್ಷವರ್ಧನ ನಡೆಸಿದ ಧಾರ್ಮಿಕ ಸಮ್ಮೇಳನ ಯಾವುದು ಸಾರಿ ಧಾರ್ಮಿಕ ಸಮ್ಮೇಳನ ಕ್ರಿಸ್ತಶಕ ಆರುನೂರ ನಲವತ್ತ್ಮೂರರಿಂದ ನಲವತ್ತ್ನಾಲ್ಕರವರೆಗೆ. ವರ್ಧನರ ಕಾನೂನು ಅಧಿಕಾರಿಗಳು ಯಾ ಸಾರಿ ವರ್ಧನರ ಕಾನೂನು ಅಧಿಕಾರಿಗಳು ದಂಡಪಾಕ್ಷಿ ಅಂತೇಳಿ. ವರ್ಧನರ ಕಾನೂನು ಅಧಿಕಾರಿಗಳು ದಂಡಪಾಕ್ಷಿ. ಮಹಾಸಂಧಿ ವಿಗ್ರಹಕನ ಕೆಲಸ ವಿದೇಶಿ ವ್ಯವಹಾರ ನೋಡಿಕೊಳ್ಳುವಂಥದ್ದು. ರಾಜಶ್ರೀಯ ವಿವಾಹದವರು ಕನೋಜದ ಗ್ರಹವರ್ಮ. ಯಾರು? ಕನೋಜದ ಗ್ರಹವರ್ಮ.
ಪ್ರಭಾಕರ ವರ್ಧನನ ಮಕ್ಕಳು ರಾಜವರ್ಧನ, ಹರ್ಷವರ್ಧನ, ರಾಜಶ್ರೀ. ಪ್ರಭಾಕರ ವರ್ಧನನ ತಂದೆ ಆದಿತ್ಯವರ್ಧನ. ಪ್ರಭಾಕರ ವರ್ಧನನ ತಂದೆ ಯಾರಂತಂದ್ರೆ ಆದಿತ್ಯವರ್ಧನ. ಕನ್ ಕನೋಜದ ಮೇಲೆ ದಾಳಿ ಮಾಡಿ ಗ್ರಹವರ್ಮನನ್ನು ಕೊಂದು ರಾಜಶ್ರೀಯನ್ನು ಬಂಧಿಸಿದ ದೊರೆ ಯಾರಂತಂದ್ರೆ ದೇವಗುಪ್ತ. ಪ್ರಶ್ನೆ ಆಗ್ತದೆ ನೋಡ್ರಿ. ಕನೋಜದ ಮೇಲೆ ದಾಳಿ ಮಾಡಿ ಗ್ರಹವರ್ಮನನ್ನು ಕೊಂದು ರಾಜಶ್ರೀಯನ್ನು ಬಂಧಿಸಿದ ದೊರೆ ಯಾರಂತಂದ್ರೆ ದೇವಗುಪ್ತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ನಾವು ವರ್ಧನ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂಥ ಒಂದು ಸಂಕ್ಷಿಪ್ತವಾದ ಇತಿಹಾಸವನ್ನು ನೋಡಿದೆವು. ಈ ಒಂದು ಟಾಪಿಕ್ ಮೇಲೆ ಪ್ರಶ್ನೆ ಆಗ್ತದೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್. ಈ ಟಾಪಿಕ್ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ ಅಂತ ಹೇಳ್ತಾ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೀಗೆ ನಾವು ಕರ್ನಾಟಕ ಟಿ ಇ ಟಿಗೆ ಸಂಬಂಧಪಟ್ಟಂಥ, ಪಿ ಡಿ ಒಗೆ ಸಂಬಂಧಪಟ್ಟಂಥ, ವಿಲೇಜ್ ಅಕೌಂಟೆಂಟ್ಗೆ ಸಂಬಂಧಪಟ್ಟಂಥ, ಎಸ್ ಡಿ ಎಫ್ ಡಿಗೆ ಸಂಬಂಧಪಟ್ಟಂಥ ಅಂತಂದ್ರೆ ವೆರಿ ವೆರಿ ಇಂಪಾರ್ಟೆಂಟ್ ಟಾಪಿಕ್ಗಳನ್ನು ನಾವು ಚರ್ಚೆಯನ್ನು ಮಾಡ್ತೀವಿ ಅಂತ ಹೇಳ್ತಾ ಧನ್ಯವಾದಗಳು.